ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ನಮಸ್ತೆ. ಈ ವಿಡಿಯೋದಲ್ಲಿ ನಾವು ತುಲಾರಾಶಿಯವರ ಒಂದು ಶನಿ ಸಂಚಾರದ ಪರಿಣಾಮವನ್ನು ತಿಳಿದುಕೊಳ್ಳೋಣ. ಶನಿ ಸಂಚಾರವು ಇದೇ ಮಾರ್ಚ್ ಇಪ್ಪತ್ತೊಂಬತ್ತರಂದು ಮೀನರಾಶಿಗೆ ಶನಿ ಮಹಾರಾಜರು ಪ್ರವೇಶ ಆಗ್ತಿದ್ದಾರೆ. ಜೊತೆಗೆ ಅವರು ಒಂದು ಇಪ್ಪತ್ತೈದು ತಿಂಗಳ ಕಾಲ, ಅಂದರೆ ಎರಡು ಸಾವಿರದ ಇಪ್ಪತ್ತೇಳರ ಜೂನ್ ಮೂರರವರೆಗೂ ಅವರು ಮೀನರಾಶಿಯಲ್ಲಿ ಇರುವಂತಹ ಇಪ್ಪತ್ತೈದು ತಿಂಗಳ ಕಾಲದಲ್ಲಿ ತುಲಾರಾಶಿಯವರು ಒಂದು ಅದೃಷ್ಟಶಾಲಿ ರಾಶಿ ಅಂತ ಹೇಳ್ಬೋದು. ಈ ಬಾರಿ ಶನಿ ಮಹಾರಾಜರ ಸಂಚಾರವು ನಿಮಗೆ ವಿಶೇಷವಾದ ಷಷ್ಠ ಅಥವಾ ಆರರ ಸ್ಥಾನದಿಂದ ಶುಭ ಲಾಭಗಳನ್ನು ಕೊಡುವಂಥ ಒಂದು ಪಡೆಯುವಂಥ ಮೂರು ರಾಶಿಗಳಲ್ಲಿ ನಿಮ್ಮ ರಾಶಿ ಒಂದಾಗಿರುತ್ತೆ. ಯಾಕಂದರೆ ಒಂದು ಬಾರಿ ಶನಿ ಮಹಾರಾಜರ ಗೋಚರವು ಕೇವಲ ಮೂರು ರಾಶಿಗಳಿಗೆ ಅತ್ಯುತ್ತಮ ಫಲವನ್ನು ಕೊಡಲಿದೆ. ಅಂತಹ ಉತ್ತಮ ಫಲವನ್ನು ಪಡೆಯುವಂಥ ರಾಶಿಗಳಲ್ಲಿ ನಿಮ್ಮ ರಾಶಿ ಒಂದಾಗಿರುವಂಥದ್ದು. ನಿಮಗೆ ವಿಶೇಷವಾಗಿ ಲಾಭ, ಜಯ, ಯಶಸ್ಸು, ಕೀರ್ತಿ ಸಿದ್ಧಿಯಾಗುತ್ತೆ. ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಚೆನ್ನಾಗಿ ಸ್ಟೇಬಿಲಿಟಿ ಅಂದರೆ ಉತ್ತಮವಾದ ಸ್ಥಿರತೆ, ಭದ್ರತೆಗಳು ಬರ್ತವೆ. ಹಿಂದೆ ಬೇರೆ ಬೇರೆ ಕಾರಣಗಳಿಂದ ವಿಳಂಬ ಆಗ್ತಿದ್ದ ಕೆಲಸ ಕಾರ್ಯಗಳು ಈಗ ಬೇಗನೆ ಕ್ವಿಕ್ಕಾಗಿ ಆಗುವಂಥದ್ದು. ವ್ಯಾಪಾರ ನಡೆಸು ವ್ಯಾಪಾರ ಅಭಿವೃದ್ಧಿ, ಉದ್ಯಮ ನಡೆಸಿದ್ರೆ ಉದ್ಯಮದಲ್ಲಿ ಪ್ರಗತಿ, ಅಥವಾ ಯಾವುದೇ ರೀತಿಯ ನೀವು ಈ ಕೃಷಿ ಚಟುವಟಿಕೆ ಅಥವಾ ಇನ್ನಿತರ ಹೈನುಗಾರಿಕೆ, ತೋಟಗಾರಿಕೆ ಇವೆಲ್ಲ ಮಾಡಿದ್ರೆ ಅದರಲ್ಲಿ ಸಹ ನಿಮಗೆ ಪ್ರಗತಿ ಮಾಡುವಂಥದ್ದು. ಕಲಾವಿದರು ಅಥವಾ ಬೇರೆ ಬೇರೆ ರೀತಿಯ ಮೀಡಿಯಾಗಳು ಮತ್ತು ಟಿ ವಿ, ಸಿನಿಮಾ ಮಾಧ್ಯಮದಲ್ಲಿ ಇರುವಂಥವ್ರು ಇರ್ಬೋದು, ಅಥವಾ ಇಂತಹ ಒಂದು ಸಂಸ್ಥೆಗಳನ್ನು ನಡೆಸುವಂಥವ್ರು ಅವರಿಗೆ ಸಹ ಬಹಳ ಉತ್ತಮವಾದ ಅವಕಾಶಗಳು ಬರ್ತವೆ. ಇದೇ ರೀತಿ ಆಧುನಿಕ ವಿಜ್ಞಾನಗಳಾದ computer, I T, B T, software ಮುಂತಾದ ಕೆಲಸ ವಿಚಾರದಲ್ಲಿ ಅವರಿಗೂ ಸಹ ಉದ್ಯೋಗ ಅವಕಾಶ ಸಿಗುತ್ತೆ. ಉದ್ಯೋಗ ಬದಲಿ ಮಾಡೋಕ್ಕೆ ಉದ್ಯೋಗ ಬದಲಿ ಉದ್ಯೋಗನೂ, ಹೊಸ ಉದ್ಯೋಗ ಹುಡುಗರಿಗೆ ಉತ್ತಮ ಉತ್ತಮವಾದ ಉದ್ಯೋಗನೂ, ವಿದೇಶಕ್ಕೆ ಪ್ರಯಾಣ ಪಡುವಂಥ ವಿದೇಶದ ಅವಕಾಶನೂ, ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡುವಂಥವ್ರಿಗೆ ವಿದ್ಯಾಭ್ಯಾಸ ಅವಕಾಶನೂ ಇರುತ್ತೆ. ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಇದ್ದರೆ ಅವರಿಗೆ ಅವಕಾಶಗಳು ಬರ್ತವೆ. ಸರ್ಕಾರದ ಕೆಲಸ ಕಾರ್ಯಗಳು ಸಹ ಬೇಗ ಬೇಗನೆ ಆಗುತ್ತವೆ. ನಿಮಗೆ ಈ ಕಾಲದಲ್ಲಿ ಎಲ್ಲ ವಿಚಾರದಲ್ಲಿ ಯಶಸ್ಸು ಬರುತ್ತೆ, ಕೀರ್ತಿ ಬರುತ್ತೆ. ಕೆಲವೊಬ್ಬರಿಗೆ ಪ್ರಶಸ್ತಿ, ಪುರಸ್ಕಾರ, ರಾಷ್ಟ್ರ ಮಟ್ಟ, ರಾಜ್ಯ ಮಟ್ಟ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಉತ್ತಮವಾದ ಗುರುತಿಸುವಿಕೆ ಅಂದರೆ ಅಲ್ವಾ ನಿಮಗೆ ರೆಕಗ್ನೈಸೇಷನ್ ಎಲ್ಲ ಸಿಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಅನಿರೀಕ್ಷಿತ ಲಾಭ, ಐಶ್ವರ್ಯ ಪ್ರಾಪ್ತಿ, ಚಿನ್ನ, ವಸ್ತು, ಒಡವೆಗಳನ್ನು ಕೊಳ್ಳುವಂಥ ಅವಕಾಶ, ಭೂಮಿ, ವಾಹನಗಳನ್ನು ಕೊಳ್ಳುವಂಥ ಅವಕಾಶ, ಈ ರೀತಿ ಅನೇಕ ರೀತಿಯ ಸುಖ ಸೌಭಾಗ್ಯಗಳು ನಿಮಗೆ ಈ ಶನಿ ಮಹಾರಾಜರ ಅನುಗ್ರಹದಿಂದ ಸಿದ್ಧಿಯಾಗುತ್ತೆ. ಇವೆಲ್ಲವೂ ಅಪರೂಪದ ಅವಕಾಶಗಳು. ಮೂವತ್ತು ವರ್ಷಕ್ಕೊಮ್ಮೆ ಶನಿ ಮಹಾರಾಜರ ಒಂದು ಇಂಥ ಒಂದು ಇಂತಹ ಸ್ಥಾನದ ಒಂದು ಅಪ ಅವಕಾಶಗಳು ಬರೋದು. ಯಾಕಂದರೆ ಅವರು ಎರಡೂವರೆ ವರ್ಷಕ್ಕೊಮ್ಮೆ ಅಷ್ಟೇ ರಾಶಿಯನ್ನು ಬದಲಿಸ್ತಾರೆ. ಮತ್ತೆ ಇಂತಹ ಸ್ಥಾನದ ಅವಕಾಶನೇ ಬರಬೇಕಾದ್ರೆ ನಿಮಗೆ ಷಷ್ಠದ ಸ್ಥಾನದ ಅವಕಾಶ ಬರಬೇಕು, ಮತ್ತೆ ಮೂವತ್ತು ವರ್ಷಗಳು ಬೇಕು. ಹಾಗಾಗಿ ಇಂಥ ಒಂದು ಜೀವಮಾನದ ಅಪೂರ್ವವಾದ ಅವಕಾಶ ಈ ತುಲಾರಾಶಿಯವರಿಗೆ ಬಂದಿದೆ. ಮಹಾರಾಜನ ಅನುಗ್ರಹದಿಂದ ಅವರು ಮುಂದೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಅವರ ಒಂದು ಸಂಚಾರ ಮೀನರಾಶಿಗೆ ಆರಂಭ ಆದರೆ ಈ ಎರಡು ಸಾವಿರದ ಇಪ್ಪತ್ತೇಳರ ಜೂನ್ ಮೂರರವರೆಗೂ ಇಪ್ಪತ್ತೈದು ತಿಂಗಳ ಕಾಲ ನಿಮಗೆ ಅನಿರೀಕ್ಷಿತವಾಗಿ ಅನೇಕ ಉತ್ತಮ ಫಲಗಳು ಆಗಲಿವೆ. ಜೊತೆಗೆ ಇದೇ ಕಾಲದಲ್ಲಿ ಮಧ್ಯೆ ಮಧ್ಯೆ ಇತರ ಗ್ರಹಗಳು ಸಹ ನಿಮಗೆ ಪೂರಕವಾಗಿರುವ ಕಾರಣ ಹಿಂದೆ ಆಗಿದಂಥ ಕಷ್ಟ ನಷ್ಟಗಳು ಈಗ ಎಲ್ಲ ನಿವಾರಣೆಯಾಗಿ ಅದಕ್ಕಿಂತ ಹೆಚ್ಚಿನ ಲಾಭಗಳು ಅಥವಾ ಹಿಂದೆ ಆದಂಥ ಲಾಭದ ಪ್ರಮಾಣಗಳು ಇನ್ನಷ್ಟು ಹೆಚ್ಚಳ ಆಗುವಂಥದ್ದು. ಉದ್ಯೋಗಿಗಳಿಗೆ, ವ್ಯಾಪಾರಿಗಳಿಗೆ ಸುಖ ಇದೆ. ಸಾಂಸಾರಿಕವಾಗಿಯೂ ಉತ್ತಮ ಇದೆ. ಗೃಹಿಣಿಯರಿಗೂ ಮಹಿಳೆಯರಿಗೂ ಸಹ ಉತ್ತಮ ಫಲ. ಜೊತೆಗೆ ಗಂಡ ಹೆಂಡತಿಯರ ಬಾಂಧವ್ಯ ಉತ್ತಮವಾಗುವಂಥದ್ದು, ಮದುವೆ ಫಿಕ್ಸ್ ಆಗುವಂಥದ್ದು ಅಥವಾ ಮದುವೆಯಾದ ದಂಪತಿಗಳು ಇನ್ನಷ್ಟು ಬಾಂಧವ್ಯ ವೃದ್ಧಿ ಆಗುವಂಥದ್ದು, ಇವೆಲ್ಲ ಅನೇಕ ಶುಭ ಮತ್ತು ಸುಖದಾಯಕ ಫಲಗಳು ಸಿದ್ಧಿಯಾಗಲಿವೆ. ಎಲ್ಲ ತುಲಾರಾಶಿಯವರಿಗೆ ಶನಿ ಮಹಾರಾಜರ ಅನುಗ್ರಹದಿಂದ, ನವಗ್ರಹಗಳ ಕೃಪೆಯಿಂದ ಈ ಒಂದು ಶನಿ ಗೋಚರ ಫಲವು ಶುಭದಾಯಕ ಆಗಲಿ.